Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಇನ್ನು ಫ್ರೈಡೇ ಅಂದರೆ ಇಷ್ಟೊತ್ತಿಗೆಲ್ಲ ನಾನು ಪೂಜೆನೇ ಮುಗಿಸ್ಬಿಡಿನು. ಒನ್ ತರ್ಟಿಗೆ ಎದ್ದು ಸಿಕ್ಸ್ ತರ್ಟಿಗೆಲ್ಲ ಪೂಜೆ ಎಲ್ಲ ಮಾಡಿಬಿಡಿನು. ಬಟ್ ಇವತ್ತು ಒಂದು ಫೈವ್ ಡೇಸಿಂದ ಹುಷಾರಿಲ್ದಿರೋ ಕಾರಣ ಇವತ್ತು ಓಕೆ ಅನ್ನೋಂಗಿದ್ದೀನಿ. ಸೊ ಉಪವಾಸ ಬೇರೆ ಇರ್ತೀನಿ, ಹಿಂಸೆ ಮಾಡ್ಕೊಳ್ಳೋದು ಬೇಡ, ನಿಧಾನ ಸಂಜೆನೇ ಪೂಜೆ ಮಾಡೋಣ, ಎಲ್ಲ ಕ್ಲೀನ್ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಟೈಮ್ ಬಂದು ಒಂದು ಸಿಕ್ಸ್ ಹಂಗೆ ಎದ್ದೆ. ಸೊ ಬ್ರೇಕ್ಫಾಸ್ಟ್ ಒಂದು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿವತ್ತು ಬ್ರೇಕ್ಫಾಸ್ಟಿಗೆ ಅನ್ನ ರಸಂ ಮತ್ತು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆ, ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು ವಿಷಲ್ ಕುಗ್ಗಿಸ್ಕೊಬಿಡ್ತೀನಿ ರಸಮ್ಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಈ ಕಡೆ ರಾಗಿ ಮಾಲ್ಟ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಪುಳಿಯೋಗರೆಗೆ ಹುಣಸೆಹಣ್ಣು ಕೂಡ ನೆನೆಸಿಟ್ಟಿದ್ದೀನಿ. ಇನ್ನು ಮಕ್ಕಳು ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾರೆ. ಸೊ ಅವರಿಗೆ ಬಿಸಿನೀರು ಮತ್ತು ಹಾಲು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸಿಗೆ ಕಾರ್ನ್ ಇದೆ, ಸೊ ಅದನ್ನು ಬೇಯೋದಕ್ಕೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ಬೇಳೆದ ವಿಷಲ್ ಬಿಟ್ಟ ಮೇಲೆ ನಾನು ಸ್ವಲ್ಪ ಬೇಳೆ ತಗೋತೀನಿ ರುಬ್ಕೊಳ್ಳೋದಕ್ಕೆ, ಮತ್ತು ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ನಾನು ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಇದ್ದೀನಿ. ಇನ್ನು ಜೀರಿಗೆ ಮತ್ತು ಮೆಣಸನ್ನು ಹುರ್ಕೊಂಡು ನಾನು ಒಂದೊಂದು ಸಾರಿ ಕುಟ್ಟಿ ನಾನೇ ಪುಡಿ ಮಾಡ್ತೀನಿ ಟೈಮ್ ಇಲ್ದಾಗ. ಈಗ ರುಬ್ಕೋತೀನಲ್ಲ ಟೊಮೊಟೊ, ಅದ್ರ ಜೊತೆಗೇನೆ ಮಿಕ್ ಹಾಕ್ಬಿಟ್ಟು ರುಬ್ಕೊಂಬಿಡ್ತೀನಿ. ಇನ್ನು ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ, ಕರ್ಬೇವಿನ ಸೊಪ್ಪು, ಇನ್ನು ಬೇಳೆ ಬೆಂದಿರುತ್ತಲ್ಲ ಆ ನೀರು ಜೊತೆಗೇನೆ ಬೇಳೆನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಂಡು ಇನ್ನು ರುಬ್ಕೊಂಡಿರೋ ಮಸಾಲೆನೂ ಹಾಕ್ಬಿಟ್ಟು ರಸಂ ಕೂಡ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ರಸಂ ಕೂಡ ರೆಡಿ ಆಗಿರುತ್ತೆ. ಸೊ ಈ ರಸಂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ಪುಳಿಯೋಗರೆಗೆ ಒಗ್ಗರಣೆ ಕೂಡ ಮಾಡ್ಕೊಬೇಕು. ಇನ್ನು ಕಾರ್ನೆಲ್ಲ ನನಗೂ ಸ್ವಲ್ಪ ಹುಷಾರಿಲ್ದಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಕಾರ್ನೆಲ್ಲ ಬೆಂದಿತ್ತಲ್ಲ ಅದನ್ನೆಲ್ಲ ಟೈಮ್ ಆಗಿಬಿಡುತ್ತೆ ನಾನು ಬಿಡಿಸ್ಕೊಂಡು ಕೂತ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಬಂದು ಬಿಡಿಸ್ಕೊಡ್ತಾ ಇದ್ದಾರೆ. ಮತ್ತು ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ, ನಾನು ತೆಂಗಿನಕಾಯಿ ತುರಿ ಎಲ್ಲ ಹಾಕ್ತೀನಿ. ಸೊ ಅದನ್ನೆಲ್ಲ ನನಗೂ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಇನ್ನು ಪುಳಿಯೋಗರೆ ಕೂಡ ಒಗ್ಗರಣೆ ಮಾಡಿಕೊಂಡೆ. ಇನ್ನು ಮಕ್ಳಿಗೆ ಈಗ ತಿನ್ಸಿ ಕಳ್ಸೋದಕ್ಕೆ ನಾನು ಅನ್ನ ರಸಂ ಕೂಡ ರೆಡಿ ಆಯಿತು. ಸೊ ಅವ್ರಿಗೆ ಅನ್ನ ರಸಂ ತಿನ್ನಿಸ್ಬಿಟ್ಟು ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸಿಗೆ ನಾನು ಕಾರ್ನ್ ಮತ್ತು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಇನ್ನು ಮಕ್ಕಳು ಲಂಚ್ ಬಾಕ್ಸಿಗೆ ಪುಳಿಯೋಗರೆ ಹಾಕಿದ್ದೀನಿ. ಇನ್ನು ಇವತ್ತು ನಾನು ಉಪವಾಸ ಇರೋದ್ರಿಂದ ನನ್ನ ಹಸ್ಬೆಂಡ್ ಬ್ರೇಕ್ಫಾಸ್ಟ್ ಈ ರೀತಿ ನಾನು ಕೊಟ್ಟಿದ್ದೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಮೇಲೆ ನಾನು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಅದನ್ನು ಫ್ರೆಶ್ ಅಪ್ ಹಾಕಿ ಮಕ್ಕಳನ್ನ ಕೂಡ ಕರ್ಕೊಬಂದೆ ಸ್ಕೂಲಿಂದ. ಇನ್ನು ಆಮೇಲೆ ನಾನು ಕೇಸರಿ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳೆದಿಟ್ಟಿದ್ದೆ ಅಷ್ಟೇ ಮಕ್ಳನ್ನ ಕರ್ಕೊಂಬರೋದಕ್ಕೂ ಮುಂಚೆ. ಅದಾದಮೇಲೆ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡೆ. ಈಗ ದೇವ್ರ ಮನೆಯಲ್ಲಿ ಎಲ್ಲನೂ ರೆಡಿ ಮಾಡ್ಕೊಬೇಕು. ಸೊ ಈಗ ಬಂದು ನಾನು ಇವತ್ತೇನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ ದೇವ್ರ ಮನೆ ಎಲ್ಲ. ಸದ್ಯಕ್ಕೆ ಈಗೆಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಸೊ ಮನೆ ಕೆಲಸ ಎಲ್ಲ ಮಾಡಿ ಈಗ ನೈವೇದ್ಯ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೈವೇದ್ಯ ಇವತ್ತು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಂಗೆ ಇದ್ದೆ. ಸೊ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಇವತ್ತೆಲ್ಲೂ ಹೋಗಿಲ್ಲ ಹೊರಗಡೆ, ದೇವಸ್ಥಾನಕ್ಕೂ ಹೋಗಲಿಲ್ಲ, ಬೆಳಗ್ಗೆ ಪೂಜೆನೂ ಮಾಡಿಲ್ಲ. ಈಗೆಲ್ಲ ಒಟ್ಟಿಗೆ ಸಂಜೆ ಪೂಜೆ. ಈಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ದೇವ್ರ ಮನೆದು ಕಳಶ ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಇನ್ನು ವೈಭವಲಕ್ಷ್ಮಿ ಕಳಶನೂ ರೆಡಿ ಮಾಡ್ಕೋಬೇಕು. ಮಾಡ್ಕೊ ಗಂಜಲ ಹಾಕ್ಬಿಟ್ಟು ದೇವ್ರ ಮನೆಲ್ಲ ಒರೆಸ್ಕೊಂಡಿರ್ತೀನಲ್ಲ ಪೂಜಾ ಸಾಮಗ್ರಿಗಳ್ನೂ ಅಷ್ಟೇ. ಅದ್ರ ಮೇಲೂ ಗಂಜಲದ ನೀರು ಇಲ್ಲ ಅಂದರೆ ಗಂಧದ ನೀರು ಇವೆಲ್ಲ ಚುಮುಕ್ಸ್ಬಿಟ್ಟು ಆ ಪೂಜೆ ಸ್ಟಾರ್ಟ್ ಮಾಡ್ಕೋತೀನಿ. ಫಸ್ಟು ಮನೆ ಮೇಲೆ ರಂಗೋಲಿ ಹಾಕೋತಾ ಇದ್ದೀನಿ. ಅಷ್ಟದಳದ ರಂಗೋಲಿ ಹಾಕಿ ಅದಾದಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಇಟ್ಟಿರ್ತೀವಲ್ಲ, ಸೊ ಅದನ್ನು ಇಟ್ಟು ಇನ್ನು ನಾನು ಈ ಕಡೆ ಅಷ್ಟಲಕ್ಷ್ಮಿಯವ್ರದ್ದು ಕಳಶ ಇದೆ ನನ್ನ ಹತ್ರ. ಸೊ ಅದನ್ನೇ ನಾನು ಆಲ್ಮೋಸ್ಟ್ ವೈಭವಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ನಾನು ಇದೇ ಕಳಶ ಇಡೋದು. ಹೋದ ವಾರ ಮಾತ್ರ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿದ್ನೆಲ್ಲ, ಬೆಳ್ಳಿ ಚೊಂಬಿಟ್ಟಿದ್ದೆ ಅಷ್ಟೇ. ಪ್ರತಿ ಸರಿ ಮಾಡಿದಾಗೂ ನಾನು ಇದೇ ಕಳಶನೇ ಇಡೋದು. ನಾಲ್ಕನೇ ಸರಿ ಅಂತನೋ ಏನೋ ಗೊತ್ತಿಲ್ಲ, ಒಂದು ಮಂಡಲ ಅಂತನೋ ಏನೋ ಅದು ಬೆಳ್ಳಿ ಚೊಂಬೆ ಇಡೋಂಗಾಯಿತು. ಅದಾದಮೇಲೆ ನಾನು ಅದನ್ನೆಲ್ಲ ಎತ್ತಿಟ್ಬಿಟ್ಟೆ. ಈಗ ನಾನು ಅಷ್ಟಲಕ್ಷ್ಮಿಯವ್ರ ಕಳಶನೇ ಇಡ್ತಾ ಇದ್ದೀನಿ ಮತ್ತೆ. ಸೊ ನಾನು ಮುಖವಾಡ ಎಲ್ಲ ಇಟ್ಟು ಏನು ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ. ಹೋದ ವಾರ ನನಗೆ ತುಂಬಾ ಇಷ್ಟ ಆಯಿತು, ಗೊತ್ತಿಲ್ಲ ಮಂಟಪದಲ್ಲಿ ಕೂರಿಸ್ತಿದ್ನಲ್ಲ, ಅದೊಂದಕ್ಕೋಸ್ಕರ ನಾನು ಮುಖವಾಡ ಎಲ್ಲ ಇಟ್ಟು ಪೂಜೆ ಮಾಡಿದ್ದು. ನಾನು ನಾರ್ಮಲಾಗಿ ಇದೇ ರೀತಿ ಮಾಡ್ಕೋತೀನಿ. ನೆಕ್ಸ್ಟು ನಾನು ಎಲ್ಲ ಅಷ್ಟಲಕ್ಷ್ಮಿಯವ್ರದ್ದು ಇದಕ್ಕೆ ಕುಂಕುಮ ಎಲ್ಲ ಗಂಧ ಕುಂಕುಮ ಎಲ್ಲ ಇಟ್ಟಾದಮೇಲೆ ಕಳಶ ಕೂಡ ಇಟ್ಕೊಂಡು ಇನ್ನು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ, ಹೂವು ಮತ್ತು ನಾನು ಪ್ರತಿ ಸಾರಿ ಕಳಶ ಪ್ರತಿಷ್ಠಾಪನೆ ಮಾಡುವಾಗ್ಲೂ ಜೇನುತುಪ್ಪ, ಕಾಲು ಸಕ್ಕರೆ, ಕೇಸರಿ, ದ್ರಾಕ್ಷಿ ಇವೆಲ್ಲ ಹಾಕೋತೀನಿ. ಏಲಕ್ಕಿ ಕಾಯಿ, ಲವಂಗ ಇವೆಲ್ಲ ಹಾಕ್ತಾನೆ ಇರ್ತೀನಿ. ಸೊ ಅದೆಲ್ಲ ಆದಮೇಲೆ ಒಂದು ಕೆಂಪು ಹೂವು ಹಾಕ್ಬಿಟ್ಟು ಇನ್ನು ನಾನು ಗಂಗೆ ಪೂಜೆ ಕೂಡ ಮಾಡ್ಕೋತೀನಿ. ಸೊ ಗಂಗೆ ಪೂಜೆ ಅವಾಗೇ ಮಾಡಿಕೊಂಡು ಆಲ್ಮೋಸ್ಟ್ ನಮ್ಮ ಸಂಕಲ್ಪದ ಅಕ್ಷತೆ ಕಾಳನ್ನು ಕೂಡ ಕಳಶದೊಳಗಡೆ ಹಾಕೋದು. ಸೊ ಇವೆಲ್ಲ ಆದಮೇಲೆ ಟೈಮು ಫೈವ್ ಆಗಿಬಿಟ್ಟಿತ್ತು. ಇವತ್ತು ನಾನು ಸ್ವಲ್ಪ ಲೇಟ್ ಆಯ್ತಲ್ಲ ನನ್ನ ಕೆಲಸ ಎಲ್ಲ, ಇಷ್ಟೊತ್ತಿಗೆಲ್ಲ ನಾನು ಕಳಶ ಕೂಡ ರೆಡಿ ಮಾಡಿಬಿಟ್ಟು ನನ್ನ ಮಕ್ಕಳನ್ನ ಟ್ಯೂಷನ್ ಬಿಟ್ಟು ಬಂದು ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದು. ಬಟ್ ಇವತ್ತಿನ್ನೂ ನಾನು ಬರೀ ಗಂಗೆ ಪೂಜೆ ಅಷ್ಟೇ ಮಾಡ್ಕೊಂಡಿದ್ದು ನಾನು. ಸೊ ಮಕ್ಕಳನ್ನ ಕರ್ಕೊಂಡೋಗಿ ಟ್ಯೂಷನ್ ಬಿಟ್ಬಿಟ್ಟು ಬಂದು ಆಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡೋಗಿ ಟ್ಯೂಷನ್ ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಅವ್ರನ್ನೂ ಕೂಡ ಕರ್ಕೊಂಡು ಹೊರಟೆ. ಇನ್ನು ನಾನು ಮ ಬೆಳಗ್ಗೆ ನಾನಿವಾಗ ಕಳಶಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಯಾವಾಗಲೇ ಪೂಜೆ ಮಾಡುವಾಗ ಅಷ್ಟೇ ಒಂದು ಕಳಶದೆಲೆ ಸಿಗುತ್ತೆ. ಅದನ್ನ ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ ನನಗಂತೂ. ಒಂದೆರಡು ಕಳಶದೆಲೆ ಸಿಗುತ್ತೆ. ನಾನು ಪ್ರತಿ ಸರಿ ವೈಭವಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡುವಾಗ ನನಗೆ ಎರಡು ಎರಡು ಕಳಶದೆಲೆ ಸಿಗ್ತಾನೆ ಇರುತ್ತೆ, ಎರಡು ಮೂರು ರೀತಿ ಸಿಗ್ತಾನೆ ಇರುತ್ತೆ. ಸೊ ನಾನು ಫಸ್ಟ್ ಒಂದು ವೈಭವಲಕ್ಷ್ಮಿಗಿಟ್ಟು ಇನ್ನೊಂದು ಮನೆ ಕಳಶಕ್ಕೆ ಅಂತ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಸೊ ಆ ರೀತಿ ಎಲೆ ಸಿಗೋದು ಕೂಡ ತುಂಬಾ ಖುಷಿ ಆಗುತ್ತೆ. ಇನ್ನು ತೆಂಗಿನಕಾಯಿ ಇಟ್ಬಿಟ್ಟು ಇನ್ನು ಈ ಕಡೆ ಒಡವೆ ಫಸ್ಟೇ ಹಾಕ್ಬಿಟ್ಟಿದ್ದೀನಿ ನಾನು ಕಳಶಕ್ಕೆ. ಅದಾದಮೇಲೆ ಕಳಶ ನಾನು ಬ್ಲೌಸ್ ಪೀಸಲ್ಲೇ ಅಲಂಕಾರ ಮಾಡ್ಕೊಳ್ಳೋದು. ಸೊ ಬ್ಲೌಸ್ ಪೀಸಲ್ಲೇ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ಕಡೆ ಮನೆ ಕಳಶನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಬೆಳ್ಳಿ ಕಾಯಿನ ಕೂಡ, ಲಕ್ಷ್ಮೀದು ಬೆಳ್ಳಿ ಕಾಯಿನ ಕೂಡ ಎರಡು ಕಾಯಿನ್ ಇದೆ. ಒಂದು ಉಪ್ಪಿನ ದೀಪ ಹಚ್ಚೋದಕ್ಕೆ ಒಂದು ಇಡ್ತೀನಿ, ಇನ್ನೊಂದು ಮನೆ ಕಳಶ ಇಡುವಾಗ ಅದ್ರ ಜೊತೆ ಇಡ್ತೀನಿ. ಈ ರೀತಿ ವೈಭವ ಲಕ್ಷ್ಮಿ ಪೂಜೆ ಮಾಡುವಾಗ ಒಂದು ಕಳಶದ ಜೊತೆ ಇಟ್ಬಿಟ್ಟು ಅದನ್ನು ಮತ್ತೆ ನಾಳೆ ತೆಗಿತೀವಲ್ಲ, ಸೊ ಆವಾಗ ಮನೆ ಕಳಶ ಜೊತೆಗೇ ಇಡ್ತೀನಿ. ಸೊ ಇನ್ನು ಮನೆ ಕಳಶನೂ ರೆಡಿ ಮಾಡ್ಕೊಂಡೆ. ಇನ್ನು ಬ್ಲೌಸ್ ಪೀಸಲ್ಲೇ ನಾನು ಲಕ್ಷ್ಮೀದೆಲ್ಲ ಅಲಂಕಾರ ಮಾಡ್ಕೊಳ್ಳೋದು ವೈಭವ ಲಕ್ಷ್ಮೀದು. ಸೊ ಇನ್ನು ಇನ್ನು ರಂಗೋಲಿನೂ ಹಾಕ್ಕೊಂಡಿದ್ದೀನಿ. ಅಷ್ಟದಳದ ರಂಗೋಲಿನ ನಾನು ಸುಣ್ಣದಲ್ಲಿ ಬರೆದ್ಬಿಡ್ತೀನಿ. ಆಚೆ ಮಾಡುವಾಗ ಮನೆ ಮೇಲೆ ಬರೆದಿದ್ದೆ, ಇಲ್ಲಿ ನನಗೆ ನೆಲದ ಮೇಲೆ ಬರೆದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಮಾತ್ರ ಮನೆ ಮೇಲೆ ಬರೆಯೋದಕ್ಕಿಂತ ನಾನು ನೆಲದ ಮೇಲೆ ಬರೆಯೋದು, ಅದ್ರ ಮೇಲೆಲ್ಲ ನಾನು ಮತ್ತೆ ಓಡಾಡಿರ್ತೀವಿ ಅಂತ ಹೇಳ್ಬಿಟ್ಟು ಗಂಜಲ ಹಾಕ್ಬಿಟ್ಟು ನೀಟಾಗಿ ಒರೆಸ್ಕೊಂಡೆ ನಾನು ಸುಣ್ಣದಲ್ಲಿ ಅದನ್ನು ಬರೆಯೋದು. ಸೊ ಅದನ್ನೆಲ್ಲ ಬರೆದು ಇನ್ನು ನಾನು ತುಪ್ಪದ ದೀಪ ಒಂದು ಇಲ್ಲ ರಂಗೋಲಿ ಮುಂದೆ ಹಚ್ತೀನಿ, ಇಲ್ಲ ಕಾಮಾಕ್ಷಿ ದೀಪ ಹಚ್ತೀನಿ, ಇಲ್ಲ ಅಂದರೆ ವೈಭವಲಕ್ಷ್ಮಿ ದೀಪದ ಕಳಶದ ಮುಂದೆ ಹಚ್ಚೋ ದೀಪದ ಮುಂದೆ ಹಚ್ತೀನಿ. ಒಂದೊಂದು ಸರಿ ನಾನು ಕಾಮಾಕ್ಷಿ ದೀಪಕ್ಕೆ ಹಚ್ಬಿಡ್ತೀನಿ. ಇನ್ನು ನಾನು ದೃಷ್ಟಿ ಆರತಿನೂ ಅಷ್ಟೇ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಲಾಸ್ಟಲ್ಲಿ ಬೆಳಗ್ತೀನಿ. ಇನ್ನು ಇದೆಲ್ಲ ಆಯಿತು. ಈಗ ಎಲ್ಲ ರೆಡಿ ಮಾಡಿ ಇಟ್ಟಾದಮೇಲೆ ಇನ್ನು ನಾನು first time already six fifteen ಏನೋ ಆಗಿಬಿಟ್ಟಿತ್ತು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಆಚೆ ಫಸ್ಟು ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ದೀಪ ಅಂಟಿಸ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದು ಆಮೇಲೆ ಒಳಗಡೆ ದೀಪ ಅಂಟಿಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಫಸ್ಟು ದೀಪ ಎಲ್ಲ ಅಂಟಿಸ್ತಾ ಇದ್ದೀನಿ. ಇನ್ನು ತುಳಸಿ ಕಟ್ಟೆ ಪೂಜೆ ಎಲ್ಲ ಮುಗಿಸಿ ಹೊಸ್ಲು ಪೂಜೆ ಎಲ್ಲ ಮಾಡಿ.
ಒಳಗಡೆ ಫಸ್ಟು ವೈಭವ ಲಕ್ಷ್ಮಿ ಕಳಶದ ಮುಂದೆ ಇರೋ ದೀಪನ ಅಂಟಿಸ್ಕೊಂಡು ಆಮೇಲೆ ಕಾಮಾಕ್ಷಿ ದೀಪ. ನಾನು ಪ್ರತಿ ಸರಿನೂ ಉಪ್ಪಿನ ದೀಪ ಹಚ್ಚೇ ಹಚ್ತೀನಿ. ಸೊ ಕೆಲವರು ಉಪ್ಪಿನ ದೀಪ ಆಗಿ ಬರುತ್ತೆ ಅಂತಾರೆ, ಕೆಲವರು ಆಗಿ ಬರಲ್ಲ ಅಂತ ಅಂತಾರೆ. ಬಟ್ ನನಗಂತೂ ಅಂತ ಯಾವುದೂ ರೀತಿ ಅನಿಸಿಲ್ಲ, ಹಚ್ಚಬಾರ್ದು ಅಂತ ಏನು ನನಗೆ ಅನ್ನಿಸಿಲ್ಲ. ಸೊ ಹಚ್ಚಿದ್ರಿಂದ ನನಗೆ ಒಳ್ಳೆಯದೇ. ಹಾಗಾಗಿ ನಾನು ಉಪ್ಪಿನ ದೀಪ ಕೂಡ ಹಚ್ತೀನಿ, ಶುಕ್ರವಾರ ಹಚ್ತೀನಿ. ಮತ್ತು ನಾನು ಬೆಳಗ್ಗೆ ಯಾವ ಯಾವಾಗ ಪೂಜೆ ಮಾಡ್ತೀನೋ, ಅಂದರೆ ನಾನು ಭಾನುವಾರ ಆಗಲಿ, ಶನಿವಾರ ಆಗಲಿ, ಶುಕ್ರವಾರ ಆಗಲಿ, ಬೆಳಗಿನ ಜಾವ ಪೂಜೆ ಮಾಡ್ತೀನಿ ಅಂದರೆ ಖಂಡಿತ ನಾನು ಉಪ್ಪಿನ ದೀಪ ಹಚ್ಚೇ ಹಚ್ತೀನಿ. ಅದು ವಾರ ಪೂರ್ತಿಯೂ ಹಚ್ತೀನಿ. ಸೊ ಅದರಿಂದ ನನಗೆ ಯಾವುದೇ ರೀತಿ ಏನು ನನಗೆ ಅಷ್ಟು ಗೊತ್ತಾಗಿಲ್ಲ, ಬಟ್ ಒಳ್ಳೇದಂತೂ ಆಗಿದೆ. ಸೊ ಇನ್ನು ರಂಗೋಲಿ ಮುಂದೆನೂ ಅಷ್ಟೇ, ದೊಡ್ಡದು ರಂಗೋಲಿ ಮುಂದೆನೇ ಎರಡು ದೀಪ ಇಟ್ಟಿರ್ತೀವಲ್ಲ, ಸೊ ಅದನ್ನು ಕೂಡ ಹಚ್ಕೊಂಡು ನಾ ಫಸ್ಟ್ ಈ ಪೂಜೆ ಎಲ್ಲ ನಿರ್ವಿಘ್ನವಾಗಿ ಸಾಗಬೇಕು ಅಂದರೆ ನಾವು ಗಣೇಶನ್ನೇ ನೆನಪಿಸ್ಕೋಬೇಕು. ಗಣೇಶನ ಪೂಜೆ ಮಾಡಿ ನಾನು ನೈವೇದ್ಯ ಬಂದು ಕಲ್ಸಕ್ಕರೆನೇ ಇಡ್ತೀನಿ. ಪ್ರತಿ ಸಾರಿ ನಾನು ಪೂಜೆ ಮಾಡುವಾಗ ಕಲ್ಸಕ್ಕರೆ ಇಡ್ತೀನಿ. ಕಲ್ಸಕ್ಕರೆ ಇಲ್ಲ ಅಂದರೆ ಬೆಲ್ಲ ಇಡ್ತೀನಿ. ಸೊ ಇವತ್ತು ಕಲ್ಸಕ್ಕರೆನೇ ಇಡ್ತಾ ಇದ್ದೀನಿ. ಇನ್ನು ಗಣೇಶನ ಪೂಜೆನೂ ಕೂಡ ಮುಗೀತು. ಇನ್ನು ಮನೆ ದೇವ್ರ ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ನಾನು ಸಂಕಲ್ಪ ಮಾಡ್ಕೋತಾ ಇದ್ದೀನಿ. ಯಾವ ಕಾರಣಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೀವಿ, ಯಾವ ಉದ್ದೇಶನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ಸಂಕಲ್ಪ ಮಾಡಿಕೊಂಡು, ಆ ಸಂಕಲ್ಪ ಫಸ್ಟೇ ನಾವು ಸಂಕಲ್ಪ ಮಾಡಿಕೊಂಡು ಕಳಶಕ್ಕೆ ಅಕ್ಷತೆ ಕಾಳು ಕೂಡ ಹಾಕಿರ್ತೀವಿ. ಬಟ್ ದೀಪ ಅಂಟಿಸಿದ್ಮೇಲೆ ಒಂದು ಸಂಕಲ್ಪ ಅಂತ ಒಂದಿರುತ್ತಲ್ವ, ಸೊ ಸಂಕಲ್ಪದ ಅಷ್ಟೇ ಅಕ್ಷತೆ ಕಾಳನ್ನ ನಾನು ಆ ದೇವ್ರ ಪಕ್ಕದಲ್ಲಿ ಕಳಶದ ಪಕ್ಕದಲ್ಲೇ ಇಟ್ಬಿಡ್ತೀನಿ. ವೈಭವಲಕ್ಷ್ಮಿ ಅಷ್ಟೋತ್ತರಗಳನ್ನ ಹೇಳ್ಕೊಂಡಾದ್ಮೇಲೆ ಇನ್ನು ಮತ್ತೆ ಒಂದ್ಸರಿ ಕಡ್ಡಿ ಬೆಳಗಿ ದೇವ್ರಿಗೆಲ್ಲ ಆಚೆ ಮತ್ತೆ ಪೂಜೆ ಎಲ್ಲ ಮಾಡಿ ತುಪ್ಪದ ಆರತಿ ಮಾಡಿಬಿಡ್ತೀನಿ. ಸೊ ನಾನು ಈಗ ಮಾಡುವಾಗ ಕೂಡ ತುಪ್ಪದ ಆರತಿ ಮಾಡ್ಕೋತೀನಿ. ನಮ್ಮ ರಾತ್ರಿ ಕಳಶ ಕದಲಿಸ್ಬೇಕು ಮುಂಚೆನೂ ಕೂಡ ದೃಷ್ಟಿ ಆರತಿಗೂ ಅದು ಕೂಡ ತುಪ್ಪದ ಆರತಿ ಮಾಡ್ತೀನಿ. ಸೊ ಈಗ ತುಪ್ಪದ ಆರತಿ ಮಾಡಿ ವಾರ ಹೊಡ್ತೀನಿ. ಇನ್ನು ಎಕ್ಸ್ಟ್ರಾ ಯಾವ ಕಾಯಿ ಇಡಲ್ಲ, ದೇವ್ರಿಗೆ ಯಾವ ಹೋದ ವಾರ ಕಳಶದ ಕಾಯಿ ಇಟ್ಟಿರ್ತೀನೋ ಅದೇ ಕಾಯಿನೇ ಈ ವಾರ ಹೊಡ್ಕೋತೀನಿ. ಇನ್ನು ದೀಪ ತುಪ್ಪದ ಆರತಿ ಎಲ್ಲ ಮಾಡಿದ್ಮೇಲೆ ಪೂಜೆ ಕೂಡ ಕಂಪ್ಲೀಟ್ ಆಯಿತು ನಂದು. ಸೊ ಇದಾದಮೇಲೆ ಇನ್ನು ಕಡಲೆಕಾಯಿ ತಂದಿದೆ ಅಂತ ಹೇಳ್ಬಿಟ್ಟು ಇನ್ನು ನನ್ನ ಮಕ್ಕಳು ಬರೋ ಅಷ್ಟಕ್ಕಷ್ಟರಲ್ಲಿ ಬೇಯಿಸಿಡೋಣ ಅಂತ ಹೇಳ್ಬಿಟ್ಟು, ಅದು ಟೈಮ್ ಬೇರೆ ಹಾಗೇ ಹೋಯಿತು ಟೈಮ್ ಕೂಡ, ಅವ್ರಿಗೆ ಇನ್ನೇನು ಕರ್ಕೊಬರ್ಬೇಕಿತ್ತು. ಟೀಗೆ ಇಟ್ಬಿಟ್ಟು ಹಾಗೆ ನಾನು ಇಲ್ಲಿ ಕಡಲೆಕಾಯಿನ ತೊಳೆದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಷಲ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ.
ಟೀ ಆಗೋ ಅಷ್ಟರಲ್ಲಿ ನಾನು ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆಸಿಟ್ಟಿದ್ದೆ ದೋಸೆಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೂ ಅಷ್ಟೇ ಅದನ್ನು ರುಬ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ರುಬ್ಕೊಂಡೆ. ಇನ್ನು ಅದಾದಮೇಲೆ.
ಹೆಸರು ಕಾಳು ನಾನು ಹಸಿರು ಮೆಣಸಿನ್ಕಾಯಿಗಿನ ಜಾಸ್ತಿ ಯೂಸ್ ಮಾಡೋದು ಒಣಮೆಣ್ಸಿನ್ಕಾಯಿನೇ. ಒಣಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದಕ್ಕೂ ಕೂಡ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಂದು ವಿಷಲ್ ಮಾಡಿಸ್ಕೋತೀನಿ. ಇದಕ್ಕೆ ಸ್ವಲ್ಪ ಹುರುಳಿಕಾಯಿ ಕೂಡ ಹಾಕಬೇಕು, ಅದನ್ನು ಹಾಕಿ ಬೇಯಿಸ್ಕೋಬೇಕು. ಸೊ ಒಂದು ವಿಷಲ್ ಮಾಡಿಸ್ಕೋತೀನಿ. ಇನ್ನು ಟೀ ಕೂಡ ರೆಡಿ ಆಯಿತು, ಜೊತೆ ಕಡಲೆಕಾಯಿ ಕೂಡ ರೆ ಬೇಯಿಸಿದ್ನಲ್ಲ, ಸೊ ಅದು ಕೂಡ ರೆಡಿ ಆಗಿತ್ತು. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಹುಳ್ಳಿಕಾಯಿ ಹಚ್ಕೊಂಡು ಹೆಸ್ರು ಕಾಳು ಒಂದು ವಿಷಲ್ ಬಿಟ್ಟಿತ್ತಲ್ಲ, ಸೊ ಇನ್ನೊಂದು ವಿಷಲ್ ಮಾಡಿಸ್ಕೊಬಿಡ್ತೀನಿ ಹುಳ್ಳಿಕಾಯಿನೂ ತೊಳೆದಾಕ್ಬಿಟ್ಟು. ನಮ್ಮ ಮಕ್ಕಳಿಗೆ ಕೇಸರಿ ಭಾತ್ ಕೂಡ ರೆಡಿ ಮಾಡಿದ್ನಲ್ಲ, ಅವರಿಬ್ರಿಗೂ ಕೂಡ ಪಾಪ ನೈವೇದ್ಯ ಮಾಡುವಾಗಲೇ ಕಾಯ್ತಾ ಇರ್ತಾರೆ. ಸೊ ಅವರು ಟ್ಯೂಷನಿಂದ ನಾನು ದೇವ್ರ ಗಿಡವರೆಗೂ ಇಟ್ಕೊಡೋದಿಲ್ವಲ್ಲ, ಸೊ ಟ್ಯೂಷನಿಂದ ಬಂದಮೇಲೆ ಅವರು ಕೂಡ ಹಾಲೆಲ್ಲ ಕುಡಿದು ಬಿಟ್ಟು ಈಗ ಕೇಸರಿ ಭಾತ್ ಅವರಿಬ್ರಿಗೂ ಕೊಟ್ಟೆ. ಇನ್ನು ಮುದ್ದೆ ರೆಡಿ ಆಗ್ತಿದ್ದಂಗೆ ಈ ಕಡೆ ಇನ್ನು ವಿಷಲ್ ಬಿಟ್ಟಿತ್ತಲ್ಲ, ಸೊ ಹೆಸ್ರು ಕಾಳು ಬೆಂದಿರುತ್ತಲ್ಲ, ಹೆಸ್ರು ಕಾಳು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಇವು ಸ್ವಲ್ಪ ಹೆಸ್ರು ಕಾಳು, ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು, ನಾನು ಟೊಮೊಟೊ ಕೂಡ ಹಾಕಿರ್ತೀನಿ, ಅರ್ಧ ಟೊಮೊಟೊ ಹಾಕ್ತೀನಿ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತೀನಿ. ಸೊ ಸ್ವಲ್ಪ ಹುಣ್ಸೆಹಣ್ಣು ಕೊತ್ತಂಬರಿ ಹಾಕ್ಕೊಂಡು ಅದನ್ನು ಕೂಡ ರುಬ್ಕೊಂಡೆ. ಇನ್ನು ಇದಕ್ಕೇನಿಲ್ಲ, ಹೆಸ್ರು ಕಾಳು ನೀರಿಗೇನೆ ಇನ್ನು ಮಸಾಲೆನ ಹಾಕ್ಕೊಳ್ಳೋದು. ಸ್ವಲ್ಪ ನಿಮಗೆ ಎಷ್ಟು ಬೇಕು, ಎಷ್ಟು ಮಸಾಲೆ ಇರುತ್ತೋ ಅದಕ್ಕೆ ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಳ್ಳೋದು. ಇದಂತೂ ಒಂದು ಕುದಿ ಅಷ್ಟೇ, ಒಂದು ಕುದಿ ಬರ್ತಿದ್ದಂಗೆ ಆಫ್ ಮಾಡಬೇಕಷ್ಟೇ. ಕಾಳು ಕೂಡ ಒಗ್ಗರಣೆ ಮಾಡಿಕೊಂಡು ಇನ್ನು ಇದಾದಮೇಲೆ ಒಂದು ಹತ್ತು ಗಂಟೆ ಹಂಗೆ ನಾನು ಮತ್ತೆ ಕೈ ಕಾಲು ಮುಖ ಎಲ್ಲ ತೊಳೆದ್ಬಿಟ್ಟು ಬಂದು ದೇವ್ರ ಮನೇಲಿ ಮತ್ತೊಂದು ಸಾರಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಡ್ಡಿ ಎಲ್ಲ ಹಚ್ಚಿ ಕಡ್ಡಿ ಕೂಡ ಬೆಳಗಾದ್ಮೇಲೆ ಇನ್ನು ದೃಷ್ಟಿ ಆರತಿ ಮಾಡ್ಕೊಂಡಿರ್ತೀನಲ್ಲ, ಸೊ ಅದಕ್ಕೀಗ ಆ ತುಪ್ಪದ ಬತ್ತಿನೆಲ್ಲ ಇಟ್ಬಿಟ್ಟು ಅದು ಕೂಡ ದೀಪ ಎಲ್ಲ ಅಂಟಿಸ್ಕೊಂಡು ದೃಷ್ಟಿ ಆರತಿನೂ ಮಾಡ್ಕೋತಾ ಇದ್ದೀನಿ. ದೃಷ್ಟಿ ಆರತಿ ಎಲ್ಲ ಬೆಳಗ್ಗೆ ಪೂಜೆ ಕೂಡ ಮುಗೀತು. ಆ್ಯಂಡ್ ಪೂಜೆ ಮುಗಿಸೋ ಅಷ್ಟರಲ್ಲಿ ನೋಡಿ ಟೈಮ್ ಹತ್ತು ಗಂಟೆ ಆಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ಗಳನ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.